ಕೂದಲು ಉದುರೋಕೆ ಶುರುವಾಗುತ್ತೆ, ಡ್ಯಾಂಡ್ರಫ್ ಆಗುತ್ತೆ. ಅದೇ ರೀತಿಯಲ್ಲಿ ಕೂದಲು ತುಂಬಾ ಡ್ರೈ ಆಗೋದು, ತುಂಬ ಒಂಥರ ಹರಡ್ಕೊಂಡಂಗೆ ಇರೋದು, ಈ ಥರ ಎಲ್ಲ ಆಗುತ್ತಲ್ಲ. ಇದೆಲ್ಲ ಆಗಬಾರ್ದು, ತುಂಬಾ ಸಾಫ್ಟಾಗಿ ಇರಬೇಕು, ಕೂದಲು ತುಂಬ ಸ್ಟ್ರಾಂಗ್ ಆಗಿ ಇರಬೇಕು ಅಂತಾದರೆ ನಾವು ಮನೆಯಲ್ಲೇ ಕೆಲವೊಂದು ನ್ಯಾಚುರಲ್ ರೆಮಿಡಿಗಳನ್ನು ಮಾಡ್ಕೊಳ್ಬಹುದು. ಇವತ್ತು ನಾನು ಹೇಳ್ತಾ ಇರೋದು ಅಂಥದ್ದೇ ಒಂದು ಸಿಂಪಲ್ ರೆಮಿಡಿ. ಬಟ್ ಇದು ಯಾವುದೇ ಒಂದು ಹೇರ್ ಆಯಿಲ್ ಏನೂ ಅಲ್ಲ, ಶಾಂಪು ಕೂಡ ಅಲ್ಲ. ನಾವು ಇದನ್ನು ನಾರ್ಮಲ್ ಹೇರ್ ಸಿರಮ್ ಅಂತನಾದರೂ ಕರಿಬಹುದು, ಹೇರ್ ಕಂಡೀಷ್ನರ್ ಅಂತನಾದರೂ ಕರಿಬಹುದು, ಅಥವಾ ಒಂದು ನಾರ್ಮಲ್ ಜೆಲ್ ಅಂತ ಕೂಡ ಕರಿಬಹುದು. ತುಂಬಾ ಸಿಂಪಲ್ ಆಗಿ ಬರೀ 3 ಇಂಗ್ರೀಡಿಯೆಂಟ್ಸಿಂದ ಮಾಡುವಂಥದ್ದು, ತುಂಬಾ ನ್ಯಾಚುರಲ್ ಕೂಡ ಹೌದು. ಹೇಗೆ ಮಾಡೋದು ಆ ನ್ಯಾಚುರಲ್ ರೆಮಿಡಿ ಅನ್ನೋದನ್ನು ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದಕ್ಕೆ ಫಸ್ಟಿಗೆ ನಾನು ಒಂದು ಪಾತ್ರೆನ ಬಿಸಿಗಿಟ್ಕೊಂಡು 2 ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅಂದಾಜು 400ರಿಂದ 500 ml ಆಗುವಷ್ಟು ನೀರು. ನೀರು ಸ್ವಲ್ಪ ಬಿಸಿ ಆದ ಕೂಡಲೇ ಇದಕ್ಕೆ ಒಂದು 5ರಿಂದ 6 ದಾಲ್ಚಿನ್ನಿ ಎಲೆ ಅಂತ ಕರಿತೀವಲ್ಲ, ಇದನ್ನು ಹಾಕ್ಕೊಳ್ಬಹುದು. ತುಂಬಾ ಒಳ್ಳೇದಿದು ನಮ್ಮ ಹೇರ್ ಗ್ರೋತ್ಗೆ. ಕೂದಲು ತುಂಬ ಉದುರುತ್ತಾ ಇದ್ದರೆ, ಕೂದಲ ಬೆಳವಣಿಗೆ ಚೆನ್ನಾಗಿ ಆಗಬೇಕು ಅಂತಾದರೆ ನಾವು ಈ ದಾಲ್ಚಿನ್ನಿ ಎಲೆಯನ್ನು ಬಳಸಬಹುದು. ಇದನ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇದಕ್ಕೆ 1.5 ಟೀ ಸ್ಪೂನ್ ಆಗುವಷ್ಟು ಮೆಂತೆ ಕಾಳುಗಳನ್ನು ಹಾಕೊಳ್ತಾ ಇದ್ದೀನಿ. ಮೆಂತೆ ಕಾಳುಗಳು ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ತಲೆಯಲ್ಲಿ ತುಂಬ ಡ್ಯಾಂಡ್ರಫ್ ಆಗಿದ್ರೆ, ಹಾಗೆಯೇ ಕೂದಲು ತುಂಬ ಸಾಫ್ಟ್ ಆಗಿ ಬರೋದಕ್ಕೆ, ತುಂಬ ಬ್ಲ್ಯಾಕ್ ಆಗಿ ಇರೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ನಾವು ಬೇರೆ ಬೇರೆ ಥರದಲ್ಲಿ ಹೇರ್ ಆಯಿಲ್ ಎಲ್ಲ ಮಾಡುವಾಗ ಕೂಡ ಮೆಂತೆನ ಬಳಸ್ತೀವಿ. ಇವತ್ತು ನಾನೇನು ನ್ಯಾಚುರಲ್ ರೆಮಿಡಿ ಒಂದು ಮಾಡ್ತಾ ಇದ್ದೀನಿ, ಇದರಲ್ಲಿ ಕೂಡ ನಾವು ಮೆಂತೆನ ಬಳಸೋದ್ರಿಂದ ಕೂದಲಲ್ಲಿ ಏನಾದರೂ ಡ್ಯಾಮೇಜ್ ಎಲ್ಲ ಇದ್ದರೆ, ಹಾಗೆಯೇ ಡ್ಯಾಂಡ್ರಫ್ ಎಲ್ಲ ಇದ್ದರೆ ಕೂಡ ಕಡಿಮೆ ಮಾಡುತ್ತೆ ಇದು. ಇವಾಗ ಇನ್ನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಹಾಕ್ತಾ ಇರೋದು ನಾನು ಅಗಸೆ ಬೀಜ ಅಥವಾ ಫ್ಲ್ಯಾಕ್ಸ್ ಸೀಡ್ಸ್. ತುಂಬಾ ಒಳ್ಳೆಯದಿದು ನಮ್ಮ ಆರೋಗ್ಯಕ್ಕೆ, ಅದರಲ್ಲೂ ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೂದಲು ತುಂಬ ಹರಡ್ಕೊಂಡಂಗೆ ಎಲ್ಲ ಇದ್ದರೆ ಸಾಫ್ಟಾಗಿ ಬರೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. 1 ಟೀ ಸ್ಪೂನ್ ಆಗುವಷ್ಟು ಅಗಸೆ ಬೀಜನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಗಸೆ ಬೀಜ ನಮಗೆ ಯಾವ್ಯಾವ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಸಹಾಯ ಆಗುತ್ತೆ ಅನ್ನೋದನ್ನು ನಾನು ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೆ. ಆ ವಿಡಿಯೋ ನೀವಿನ್ನೂ ನೋಡಿಲ್ಲ ಆದರೆ ಅದನ್ನು ಕೂಡ ನೋಡಿ. ಇವಾಗ ಇದನ್ನು ಮೀಡಿಯಂ ಉರಿಯಲ್ಲಿ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದಿವಾಗ ಸರಿಯಾಗಿ ಕುದ್ದಿದೆ. ನಮಗೆ ಇಲ್ಲಿ ನೋಡುವಾಗಲೇ ಗೊತ್ತಾಗುತ್ತೆ, ಸ್ವಲ್ಪ ಜೆಲ್ ಥರದಲ್ಲಿ ಬಂದಿರುತ್ತೆ ಲೈಟಾಗಿ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಇವಾಗ ಸೋಸ್ಕೊಳ್ತಾ ಇದ್ದೀನಿ. ನಾವು ಬಿಸಿ ಇರುವಾಗಲೇ ಇದನ್ನ ಸೋಸ್ಕೊಳ್ಬೇಕು, ಯಾಕಂದರೆ ಅಗಸೆ ಬೀಜ ಹಾಕಿರೋದ್ರಿಂದ ಅದು ಸ್ವಲ್ಪ ಜೆಲ್ ಥರದಲ್ಲಿ ಬರುತ್ತೆ, ಲೋಳೆ ಲೋಳೆಯಾಗಿ ಬರುತ್ತೆ. ನೋಡಿ, ಆಲ್ರೆಡಿ ಸ್ವಲ್ಪ ಆ ಥರ ಆಗಿದೆ. ತಣ್ಣಗಾದರೆ ಇನ್ನೂ ತುಂಬ ಜಾಸ್ತಿ ಲೋಳೆ ಥರ ಆಗಿರುತ್ತೆ, ನಮಗೆ ಸೋಸೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಬಿಸಿ ಇರುವಾಗಲೇ ಸೋಸ್ಕೊಂಡ್ಬಿಡ್ಬೇಕು. ಇದನ್ನು ಇವಾಗ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ ಹೀಗೇನೆ.
ಇದಿವಾಗ ಬೆಚ್ಚಗೆ ಆಗಿದೆ ನೋಡಿ, ಯಾವ ಥರ ಜೆಲ್ ಥರ ಬರ್ತಾ ಇದೆ, ಸ್ವಲ್ಪ ಲೋಳೆ ಲೋಳೆ ಥರ ಇದೆ ಅಂತ. ಇದನ್ನ ತಲೆಗೆ ಕೂದಲು ಬುಡದಿಂದ ತುದಿ ತನಕ ಹಚ್ಕೊಳ್ಬಹುದು. ಇದನ್ನ ಅಪ್ಲೈ ಮಾಡಿ ಒಂದು 2 ಗಂಟೆ ಹೊತ್ತು ಹೀಗೇನೆ ಬಿಟ್ಟು ಆಮೇಲೆ ತಲೆ ಸ್ನಾನ ಮಾಡ್ಬೋದು. ನಾರ್ಮಲ್ ಆಗಿ ನಾವು ಹೇಗೆ ಮಾಡ್ತೀವಿ ಆ ಥರ. ಈ ಥರ ಮಾಡೋದ್ರಿಂದ ವಾರದಲ್ಲಿ 2 ಸರಿ ಮಿನಿಮಮ್ ಮಾಡಬಹುದು. ಕಂಟಿನ್ಯೂಸ್ಲಿ ಇದನ್ನ ಹಾಕೋದ್ರಿಂದ ನಾವು ಕೂದಲು ತುಂಬ ಸಾಫ್ಟ್ ಆಗಿ ಬರುತ್ತೆ, ಶೈನಿಂಗ್ ಕೂಡ ಇರುತ್ತೆ. ಹಾಗೆ ಕೂದಲು ತುಂಬ ಸ್ಟ್ರಾಂಗ್ ಆಗೋದಕ್ಕೆ, ಡ್ಯಾಂಡ್ರಫ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಕೂಡ ತುಂಬಾನೇ ಸಹಾಯ ಆಗುತ್ತೆ. ಇದೊಂದು ಈಸಿ ನ್ಯಾಚುರಲ್ ರೆಮಿಡಿ ಅಂತ ಹೇಳ್ಬೋದು. ಒಂದು ಹೇರ್ ಸಿರಮ್, ಹೇರ್ ಕಂಡೀಷ್ನರ್ ಅಥವಾ ಒಂದು ಜೆಲ್ ಅಂತನಾದ್ರೂ ನಾವು ಕರಿಬಹುದು. ಇವತ್ತಿನ ಈ ಸಿಂಪಲ್ ಮನೆಮದ್ದು ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. Thank you.